ಅಂಡ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬ್ರೈಡಲ್ hipbelt ಆಗಿರುತ್ತೆ. ಅಂದ್ರೆ ನಿಮಗೆ ಸ್ವಲ್ಪ ಗ್ರ್ಯಾಂಡ್ ಫಂಕ್ಷನ್ಗೆ ನೀವು ಯೂಸ್ ಮಾಡ್ತೀರ ಅಂದ್ರೆ ಸೊ ನೀವು ಈ ತರದನ್ನ ಯೂಸ್ ಮಾಡ್ಬೋದು. ತುಂಬ ಎಸ್ ಕಷ್ಟಪಟ್ಟು ವೇರ್ ಮಾಡಿದೀನಿ. ಸೊ ಇದು ನಮ್ಗೆ ಯಾರು ಹಾಕೊಡ್ತಾರೆ, ನಮ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Hello, welcome back to my YouTube channel Adya Jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಕಲೆಕ್ಷನ್ಸ್ ಅಂತ ಆದ್ರೆ hipbelt ಕಲೆಕ್ಷನ್ಸ್. ತುಂಬಾನೇ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತೇನೆ hipbelt ಕಲೆಕ್ಷನ್ಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಪ್ಲೀಸ್ ಯಾರಿನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ. ಫಸ್ಟ್ ಬಂದ್ಬಿಟ್ಟು ನಾನು ನಿಮ್ಗೆ ಈಗ ಸಿಂಗಲ್ ಪೆಂಡೆಂಟ್ hipbelt ನ ತೋರಿಸ್ಬಿಡ್ತೀನಿ. ಸೊ ಎಸ್, ಫಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರೋ ಈ ಒಂದು hipbelt. Guys, ಇಲ್ಲಿ ನೋಡ್ಬೋದು ನಿಮಗೆ hipbelt ಅಲ್ಲಿ ಸೊ ಫುಲ್ ನಿಮಗೆ ಡಿಸೈನ್ ಬರುತ್ತೆ. ಸೊ ಗೋಲ್ಡ್ ಪಾಲಿಶ್ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ನಿಮ್ಗೆ ಇವಾಗ ಗೊತ್ತಾಗ್ತಾ ಇರ್ಬೋದು ಎಷ್ಟು ಪಳ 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 ಅಂತ ಹೊಳಿತೈತೆ ಅಂತ ಹೇಳ್ಬಿಟ್ಟು. ಅಂಡ್ ನಿಮ್ಗೆ ಪೆಂಡೆಂಟ್ ನೋಡಿ, ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ ಈ ತರ. ಸೊ ಲಾಸ್ಟ್ ಅಲ್ಲಿ ವೈಟ್ ಬೀಡ್ಸ್ ಬರುತ್ತೆ, ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸೋದು. ನೋಡ್ ನೋಡಪ್ಪ ಇದು ಇಷ್ಟು ಚಿಕ್ಕದಾಗಿದೆ ಅಂತ ಅನ್ಕೋಬೇಡಿ. ಸೊ ಇದು ನಿಮ್ಗೆ ಎಷ್ಟು ದೊಡ್ಡದಾಗಿ ಬರುತ್ತೆ ಅಂದ್ರೆ ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ನಾನು. ಸೊ that ನಿಮ್ಗೆ ನಾನು ಇವತ್ತು ತೋರಿಸುವಂತಹ ಎಲ್ಲಾ ಕಲೆಕ್ಷನ್ಗಳು ಕೂಡ ಇಷ್ಟೇ ದೊಡ್ಡದಾಗಿ ಬರುತ್ತೆ. ಸಿ, ಇಷ್ಟು ದೊಡ್ಡ ತಕ ಬರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ನಾನು ವೇರ್ ಮಾಡಿ ನಿಮ್ಗೆ ತೋರಿಸ್ತೀನಿ, ಅದನ್ನ ಎಷ್ಟು ಉಳ್ಕೊಳ್ಳುತ್ತೆ ಗೊತ್ತಾ? So back side wear. So ನನಗೆ ಅಂದ್ರೆ ನನ್ಗಿನ್ನ ನೋಡಿ ಇಷ್ಟು ಸಿ, ಇನ್ನ ನನಗೆ ಬ್ಯಾಕ್ ಸೈಡ್ ವೇರ್ ಮಾಡಿ ಪೆಂಡೆಂಟ್ ಇಲ್ಲಿದೆ, ಬಟ್ ಜಸ್ಟ್ ನಿಮಗೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು. ಸೊ ನನಗೆ ನಾನಿರೋ ದಪ್ಪಕ್ಕೇನೆ ಇನ್ನ ಇಷ್ಟು ಉಳ್ಕೊಳ್ಳುತ್ತೆ, ಇನ್ನ ಅರ್ಧಕ್ಕೂ ಜಾಸ್ತಿ ಉಳ್ಕೊಳ್ಳುತ್ತೆ. ನನ್ನ ನನ್ನ ಬಟ್ಟೆಗಳನ್ನ ತಗೊಳ್ಳೋ ಸೈಜ್ ಬಂದ್ಬಿಟ್ಟು ಎಲ್ ಸೈಜಲ್ಲಿ ತಗೋತೀನಿ, ಇನ್ನ ಎಷ್ಟು ಉಳ್ಕೊಳ್ಳುತ್ತೆ. ಸೊ ನಾನು ಇದನ್ನ ಎಸ್ ಸೈಜ್ ಇಂದ ಹಿಡಿದ್ಬಿಟ್ಟು ಡಬಲ್ ಎಕ್ಸ್ ಎಲ್ ಅಲ್ಲ ತ್ರಿಬಲ್ ಎಕ್ಸ್ ಎಲ್ ವರ್ಗೂನು ಯಾರೇ ಆ, ಅಷ್ಟು ತಕ ಬಟ್ಟೆಗಳನ್ನ ತಗೋತೀನಿ ನೋಡಿ, ಇಷ್ಟು ದಪ್ಪ ತಕ ಇನ್ನ ಹಾಕೋಬಹುದು. ಸಿ, ಇಲ್ಲಿದೆ ಲಾಕು. ಸೊ ಇದನ್ನ ಹಿಂಗ್ ಲಾಕ್ ಮಾಡ್ಬೋದು. ಇನ್ನ ಇಷ್ಟು ದಪ್ಪ ತಕ ನೀವು ಹಾಕೋಬಹುದು. ಸೊ ಇದನ್ನ ಎಕ್ಸಾಂಪಲ್ ತೋರಿಸ್ತಾ ಇರೋದು. ಅಂಡ್ ಇವತ್ತು ತೋರಿಸುವಂತಹ ಎಲ್ಲಾ ಬೆಲ್ಟ್ ಕ್ವಾಲಿಟಿನೂ ಕೂಡ ಇಷ್ಟೇ ಇರುತ್ತೆ, ಮೀನ್ಸ್ ಇದಕ್ಕೇನ್ ಜಾಸ್ತಿನೇ ಇರುತ್ತೆ. ಕೆಲವೊಂದು ಬ್ರೈಡಲ್ ಬೆಲ್ಟ್ ಬೆಲ್ಟ್ಗಳೆಲ್ಲ ಇವತ್ತು ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ ನಾನು. ಇದೇ ನಾನು ಸೈಜ್ನ ಕೇಳೋರ್ಗೆ ಅಂತ ಹೇಳ್ಬಿಟ್ಟು ಎಷ್ಟು ದಪ್ಪ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳಿದಷ್ಟೇನೆ. ಸೊ ಎಸ್, this beautiful ಆಗುವಂತ ಈ ಒಂದು single pendant hip belt price ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಆರ್ನೂರು ರೂಪಾಯಿ ಆಗುತ್ತೆ. And one more single pendant ಇವತ್ತು ಎರಡೇ ಇರೋದು, because ಇವತ್ತು ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಬ್ರೈಡಲ್ ಹಿಪ್ ಬೆಲ್ಟ್ಗಳು ಜಾಸ್ತಿ ಇದೆ. ಅಂಡ್ ಗ್ರೀನ್ ಇವಾಗ ತುಂಬಾ ಟ್ರೆಂಡಿಂಗ್ ಇರುವಂತದ್ದು ಒಂದು ಗ್ರೀನ್ ಆಗಿರುತ್ತೆ. I hope voice clear ಇದೆ ಅಂತ ಅನ್ಕೋತೀನಿ. ಸೊ ನೋಡ್ಬೋದು, ಇದು ಕೂಡ ಅಷ್ಟೇ ಫುಲ್ ನಿಮ್ಗೆ ಈ ತರ ಡಿಸೈನ್ ಅಲ್ಲಿ ಬಂದಿದೆ.
ಫುಲ್ ರೌಂಡ್ ಹಂಗೆ ಡಿಸೈನ್ ಅಂತ. ಇದು ಕೂಡ ಅಷ್ಟೇ ಸೈಜ್ ಅಷ್ಟೇನೆ ಬರುತ್ತೆ. ಅಂಡ್ ನಿಮ್ಗೆ ಇಲ್ಲಿ ನೋಡಿ ಗ್ರೀನ್ ಡಾರ್ಕ್ ಗ್ರೀನ್ ಬೀಡ್ಸ್ ಕೂಡ ಬರುತ್ತೆ. ಲಕ್ಷ್ಮಿ ಪೆಂಡೆಂಟ್ ಜೊತೆಗೆ ವೈಟ್ ಬೀಡ್ಸ್ ಕೂಡ ಆಡ್ ಆಗಿದೆ. ಅಂಡ್ ಇದರ ಪ್ರೈಸ್ ಕೂಡ ನಿಮ್ಗೆ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಪ್ಲೈನ್ ಇದ್ರೆ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ಬಟ್ ಇದು ಪ್ಲೈನ್ ಹತ್ರ ಇಲ್ಲ, because ಇವಾಗ ಎಲ್ಲರೂ ಕೂಡ ನಮಗೆ ಡಿಸೈನ್ ಅಲ್ಲಿ ಬೇಕು ಡಿಸೈನ್ ಅಲ್ಲಿ ಬೇಕು ಅಂತಾನೆ ಕೇಳ್ತಿರ್ತಾರೆ. ಹಾಗಾಗಿ ಪ್ಲೈನ್ ಇಲ್ಲ, ಈ ತರ ಡಿಸೈನ್ ಇರೋದೇ ಇರೋದು. ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಂಡ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬ್ರೈಡಲ್ hipbelt ಆಗಿರುತ್ತೆ. ಅಂದ್ರೆ ನಿಮ್ಗೆ ಸ್ವಲ್ಪ ಗ್ರ್ಯಾಂಡ್ ಫಂಕ್ಷನ್ಗೆ ನೀವು ಯೂಸ್ ಮಾಡ್ತೀರ ಅಂದ್ರೆ ಸೊ ನೀವು ಈ ತರದನ್ನ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಗೈಸ್. ಅಂಡ್ ಇನ್ನೊಂದು ಏನ್ ಗೊತ್ತಾ, ನಾನು ಇದೇ ತರ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ನಿಮ್ಗೆ ಹಿಪ್ ಬೆಲ್ಟ್ಗಳನ್ನು ಕೂಡ ಕೊಡ್ತೀನಿ, ಯಾವುದೇ ತರ ಪ್ಲಾಸ್ಟಿಕ್ ಅಲ್ಲಿ ಕೊಡಲ್ಲ. ಇದೇ ತರ ಇವಾಗ ನೀವೊಂದು ಚಿಕ್ಕ ಜ್ಯುವೆಲ್ಲರಿನೂ ತಗೊಂಡು ಕೂಡ ನನ್ನ ಕಡೆಯಿಂದ ನಿಮ್ಗೆ ಫೋರ್ ಫಿಫ್ಟಿ ರುಪೀಸ್ ಇಂದ ಜ್ಯುವೆಲ್ರಿ ಸಿಗುತ್ತೆ. ಸೊ ಅಷ್ಟು ಚಿಕ್ಕ ಜ್ಯುವೆಲ್ರಿ ತಗೊಂಡು ಕೂಡ ಇದೇ ತರ ಬಾಕ್ಸ್ ಪ್ಯಾಕಿಂಗ್ ಇರುತ್ತೆ. ಸೊ ಪ್ರೀಮಿಯಂ ಬಾಕ್ಸಸ್ ಇರುತ್ತೆ, ಅದಕ್ಕೆ ನಾನು ಸಪ್ರೇಟ್ ಆಗಿ ಕೂಡ ತರಿಸಿರ್ತೀನಿ. ಅಂಡ್ ಫಸ್ಟ್ ಒನ್ ಬೆಲ್ಟ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇದು ಬಂದು ಸುಮಾರು ದಿವಸ ಆಗಿತ್ತು, ಬಟ್ ನಂಗೆ ವಿಡಿಯೋನ ಮಾಡಕ್ ಆಗಿರ್ಲಿಲ್ಲ. ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ. ಸಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಸೀರಿಯಸ್ ಆಗಿ ನೀವು ಏನ್ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವಾ, ರಿಯಲ್ ಆಗಿ ಅದಕ್ಕಿಂತ ತುಂಬಾ ಬ್ಯೂಟಿಫುಲ್ ಆಗಿದೆ ಇದು ಕಲೆಕ್ಷನ್. ಅಂಡ್ ಇಲ್ಲಿ ಬರ್ತಿರುವಂತಹ ಈ ಬೀಡ್ಸ್ ಗಳಾಗಿರ್ಬೋದು ಎಷ್ಟ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಜಸ್ಟ್ ಇಮ್ಯಾಜಿನ್ ಒಂದ್ ರೇಷ್ಮೆ ಸ್ಯಾರಿ ಅಥವಾ ನಿಮ್ಗೆ ಯಾವುದೇ ಒಂದು ಇವನ್ ಮೈಸೂರು ಸಿಲ್ಕ್ ಇವಾಗ ತುಂಬಾ ಟ್ರೆಂಡಿಂಗ್ ಆಗಿದೆಯಲ್ಲ, ಅದಕ್ಕೂ ಕೂಡ ನೀವು ಆರಾಮ್ಸೆ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಇದು ಬ್ಯೂಟಿಫುಲ್ ಆಗಿರುವಂತ, ಸೊ ಇದು ಎಷ್ಟು ದಪ್ಪ ಥಿಕ್ನೆಸ್ ಆಗಿದೆ ನೋಡಿ, ಅಷ್ಟು ಕ್ವಾಲಿಟಿ ಇದೆ ಇದು. ಅಂಡ್ ಅದು ನಕ್ಷಿ ಡಿಸೈನ್ ಬರುತ್ತೆ, ಪೆಂಡೆಂಟು ತ್ರೀ ಡಿ ಪೆಂಡೆಂಟ್ ಅಲ್ಲಿ ಬರುತ್ತೆ. ಅಂಡ್ ಸೇಮ್ ಇದನ್ನು ಕೂಡ ಅಷ್ಟೇ ಸೈಡ್ ಅಲ್ಲಿ ಸ್ಕ್ರೂ ಬರುತ್ತೆ. ಸೊ ಪ್ರೀಮಿಯಂ ಅಂತ ನಿಮ್ಗೆ ಇದ್ರಲ್ಲಿ ಗೊತ್ತಾಗುತ್ತೆ, ಸ್ಕ್ರೂ ಇದ್ರೆ ಅದು ಪ್ರೀಮಿಯಂ ಅಂತ ಹೇಳ್ಬಿಟ್ಟು. ಅಂಡ್ ಇದನ್ನ ನಾನು ಸೀಲ್ ಮಾಡಿದ್ದಾರೆ ಪ್ಲಾಸ್ಟಿಕ್ ಅಲ್ಲಿ, ಬಟ್ ನಾನು ಇವಾಗ ಇದನ್ನ ಓಪನ್ ಮಾಡೋದಿಲ್ಲ, ನಿಮ್ಗೆ ಆರ್ಡರ್ ಬಂದ ನೀವು ಓಪನ್ ಮಾಡ್ಕೋಬಹುದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತೌಸಂಡ್ ಫೈವ್ ಫಿಫ್ಟಿ ರುಪೀಸ್, ಸಾವಿರದ ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಿಮಗೆ ಬೇಕು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ, ನೀವು ಸ್ಕ್ರೀನ್ ಶಾಟ್ ತಗೊಂಡು ನೀವು ಆರ್ಡರ್ನ ಮಾಡ್ಬೋದು. Thousand five fifty rupees free shipping ಆಗುತ್ತೆ. ಅಂಡ್ ಈ ಬ್ರೈಡಲ್ ಹಿಪ್ ಬೆಲ್ಟ್ಗಳೆಲ್ಲ ಒಂದೇ ಪ್ರೈಸ್ ಇದೆ, ಸಪ್ರೇಟ್ ಸಪ್ರೇಟ್ ಪ್ರೈಸ್ ಎಲ್ಲ ಏನಿಲ್ಲ, ಒಂದೊಂದೇ ಪೀಸ್ ಇರೋದು. ಯಾವ್ದು ಬೇಕು ನೀವು ಅದನ್ನ ಬೇಗ ಬೇಗ ಬುಕ್ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಇವೆಲ್ಲ ಕೂಡ ಒಂದೇ price guys. And one more design, see Lakshmi ಕಳಶ ಇರುವಂತಹ ಈ ಒಂದು ಡಿಸೈನು, ಇದು ಬಂದ್ಬಿಟ್ಟು ಅಮೃತ ಕಳಶದ ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಅಮೃತ ಕಳಶ ಡಿಸೈನ್ ಇದು ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಲಕ್ಷ್ಮಿ ಇದ್ರೆ ಒಂದು ಅಮೃತ ಕಳಶ, ಒಂದು ಲಕ್ಷ್ಮಿ ಇದ್ರೆ ಒಂದು ಅಮೃತ ಕಳಶ ಈ ತರ ಬಂದಿದೆ. ಅಂಡ್ ಇದನ್ನು ಕೂಡ ಅಷ್ಟೇ ನೋಡಿ, ಈ ತರ ಪ್ಲಾಸ್ಟಿಕ್ ಅಲ್ಲಿ ಸೀಲಿಂಗ್ ಮಾಡಿದ್ದಾರೆ. ನೀವು ಬೈ ಮಾಡಾದ್ಮೇಲೆ ನೀವು ಓಪನ್ ಮಾಡಿ ನೋಡ್ಬೋದು ಬೇಕಾದ್ರೆ. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೂ ಕೂಡ ಅಷ್ಟೇ ಸೈಡ್ ಅಲ್ಲಿ ಸ್ಕ್ರೂ ಇದೆ.
ಸಿ ಅಂಡ್ ನೋಡಿ ಎಷ್ಟು ಚೆನ್ನಾಗಿದ್ದನ್ನ ಈ ತರ ಡಬಲ್ ಒಂದು ಕಂಬಿಯಲ್ಲಿ ಹಾಕಿ ಮಾಡಿರೋದನ್ನ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಸಕ್ಕತ್ತಾಗಿದೆ ನಿಜವಾಗ್ಲೂ. ನಾನು ಏನ್ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೈ ಲೆವೆಲ್ ಅಲ್ಲಿ ಇದೆ ಗೈಸ್ ಕ್ವಾಲಿಟಿ ಅಂತೂ. ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಇಲ್ಲಿ ಕೆಳಗಡೆ ಬರ್ತದೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಪ್ರೈಸ್ ಸಾವಿರದ ಐನೂರ ಐವತ್ತು ರೂಪಾಯಿ, ಎಲ್ಲ ಕೂಡ ಸೇಮ್ ಪ್ರೈಸ್ ಏನೆ. ಅಂಡ್ ನೆಕ್ಸ್ಟ್ ಬಟ್ ಇದು ಒಂದು ಎಕ್ಸ್ಟ್ರಾ ಪ್ರೈಸ್ ಆಗುತ್ತೆ, ಯಾಕೆ ಅಂದ್ರೆ ಇದು ಆಂಟಿಕ್ ಪಾಲಿಶ್ ಇರುವಂತದ್ದು. ಸಾರಿ, ಎಲ್ಲ ಒಂದೇ ಪ್ರೈಸ್ ಅಂತ ಹೇಳ್ಬಿಟ್ಟೆ. I think ಇದು ಬಂದ್ರೆ ಡಿಫ್ರೆಂಟ್ ಪ್ರೈಸ್ ಅಂತ ಅನ್ಕೋತೀನಿ ನಾನು. ಆಂಟಿಕ್ ಪಾಲಿಶ್ ಅಲ್ಲಿ ಬರುವಂತದ್ದು. ಆಂಟಿಕ್ ಅಂದ್ರೆ ಡಾರ್ಕ್ ಆಂಟಿಕ್ ಆ ತರ ಅಲ್ಲ, ಗೋಲ್ಡ್ ಆಂಟಿಕ್ ಬರುತ್ತಲ್ಲ ಆ ತರ. ಸೊ ನಿಮ್ಗೆ ಡಾರ್ಕ್ ಆಂಟಿಕ್ ಹೆಂಗ್ ಬರುತ್ತೆ ಅಂದ್ರೆ ಫುಲ್ ಬ್ಲಾಕ್ ಇಶ್ ಆಗಿ ಬರುತ್ತೆ. ಇದು ಡಾರ್ಕ್ ಆಂಟಿಕ್ ಅಲ್ಲ, ಇದು ಗೋಲ್ಡ್ ಆಂಟಿಕ್ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಗೋಲ್ಡ್ ರೆಪ್ಲಿಕಾದಲ್ಲಿ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಬಂದಿರೋದು. ಸೊ ಗೋಲ್ಡ್ ರೆಪ್ಲಿಕಾದಲ್ಲಿ ಬಂದಿರುವಂತಹ ಒಂದು ಆಂಟಿಕ್ ಪಾಲಿಶ್ ಪೀಸ್ ಇದಾಗಿರುತ್ತೆ. ಸಿ ಏನ್ ಸಕ್ಕತ್ತಾಗಿದೆ ಅಂದ್ರೆ ಜಸ್ಟ್ ಇಮ್ಯಾಜಿನ್, ಸೂಪರ್ ಆಗಿದೆ ಇದಂತದ್ದು. ಸೊ ಗೋಲ್ಡ್ ರೆಪ್ಲಿಕಾದಲ್ಲಿ ನಿಮ್ಗೆ ಗೋಲ್ಡ್ ಆಂಟಿಕ್ ಅಲ್ಲಿ ಬಂದಿರುವಂತಹ ಒಂದು ಪೀಸ್ ಇದು. ಸೊ ಲಕ್ಷ್ಮಿ ಫಿನಿಶಿಂಗ್ ನೋಡಿ ಗೈಸ್, ಏನ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಅಂಡ್ ಬಂದಿರುವಂತ ಲಾಸ್ಟ್ ಬೀಡ್ಸ್ ಗಳು ಕೂಡ ಅಷ್ಟೇ ಅಷ್ಟೇ ಸಖತ್ತಾಗಿ ಬಂದಿದೆ. ಪ್ರೈಸ್ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಫಿಫ್ಟಿ ರುಪೀಸ್ ಜಾಸ್ತಿ, ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂತ ಬೆಲ್ಟ್ ಗಳಿವೆಲ್ಲ, ಅದರಲ್ಲಿ ಈಗ ವೆಡ್ಡಿಂಗ್ ಸೀಸನ್ ಅಂತೂ ಹೇಳ್ ಮಾಡಿಸ್ದಂಗಿದೆ ಅಂತಾನೆ ಅನ್ಕೊಳ್ಳಿ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ತ್ರೀ ಡಿ ಅಲ್ಲಿ ಬರುತ್ತೆ. ಸೊ ತ್ರೀ ಡಿ ಬೆಲ್ಟ್ಗಳು ಕೂಡ ಅಷ್ಟೇ ಇವಾಗ ತುಂಬಾ ಟ್ರೆಂಡಿಂಗ್. ವಾವ್ ನೋಡಿ, ತ್ರೀ ಡಿ ಪೆಂಡೆಂಟ್ ಅಲ್ಲಿ ಇರುವಂತದ್ದು ಆನೆ ಡಿಸೈನ್ ನೋಡಿ, ಇದೆಲ್ಲ ಫುಲ್ಲು ಆನೆ ಡಿಸೈನ್ ಬಂದಿದೆ. ಡ್ರಾಪ್ಸ್ ಬಂದ್ಬಿಟ್ಟು ನಿಮ್ಗೆ ಒಂದ್ ಒಂದ್ ತ್ರೀ ತ್ರೀ ಡ್ರಾಪ್ಸ್ ಬರುತ್ತೆ ಗೈಸ್. ಇದೆಲ್ಲ ಹೆಂಗ್ ಗೊತ್ತಾ, ಟಚ್ ಮಾಡಕ್ಕೇನೆ ವಾವ್ ತರ ಫೀಲ್ ಆಗುತ್ತೆ. ಸಕ್ಕತ್ತಾಗಿದೆ ಕ್ವಾಲಿಟಿ ಒಂದು. ನಂಗೆ ನಿಜವಾಗ್ಲೂ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ ಟೆಂಪಲ್ ಡಿಸೈನ್ ಅಲ್ಲಿ. ಹಾಗೆ ನೋಡಿ ಇಲ್ಲಿ ಆನೆ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಲಕ್ಷ್ಮಿ ಡಿಸೈನ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಪಿಂಕ್ ಒಳಗಡೆ ನಿಮ್ಗೆ ಇದು ಗೋಲ್ಡ್ ಇಶೇ ಇರುತ್ತೆ, ಬಟ್ ಅದನ್ನ ಪ್ರೊಟೆಕ್ಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ನೋಡಿ ಈ ತರ ಹಾಕಿರ್ತಾರೆ ಅಷ್ಟೇ, ಗೋಲ್ಡೇ ಇರುತ್ತೆ. ಅಂಡ್ ಇದಕ್ಕೂ ಕೂಡ ಅಷ್ಟೇ ಸೈಡ್ ಅಲ್ಲಿ ಹುಕ್ ಇದೆ. ಆಕ್ಚುಲಿ ನಾನು ಇದನ್ನ ವಾಯ್ಸ್ ಚೆನ್ನಾಗಾಗ್ಲಿ ವಿಡಿಯೋ ಮಾಡೋಣ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ಅದು ಇನ್ನು ಎಷ್ಟು ದಿವಸ ಆಗುತ್ತೋ ವಾಯ್ಸ್ ಚೆನ್ನಾಗಾಗಕ್ಕೆ, ಹಂಗಾಗಿ ಇವಾಗ ಮಾಡ್ತಾ ಇದೀನಿ. ಪ್ರೈಸ್ ಸಾವಿರದ ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸ್ಕ್ರೀನ್ ಶಾಟ್ ತಗೊಳ್ಳಿ, ಬುಕಿಂಗ್ ನ ಮಾಡ್ಕೊಳ್ಳಿ. And one more ಇದು ಆಕ್ಚುಲಿ ಸ್ವಲ್ಪ ಪ್ರೈಸ್ ಕಮ್ಮಿ. ಇದನ್ನು ಕೂಡ ಅಷ್ಟೇ ನಿಮ್ಗೆ ತುಂಬಾನೇ ಚೆನ್ನಾಗಿದೆ ನೋಡಿ. ಇಲ್ಲಿ ಯಾವ್ದೇ ಹೇಳಿದ್ರೆ ಕೆಳಗಡೆ ಬಿದ್ದೋಗಿರಲ್ಲ, ಬಾಕ್ಸ್ ಅಲ್ಲಿ ಹಾಕಿರ್ತೀವಲ್ವಾ, ಅದನ್ನ ಲೂಸ್ ಆಗಿರಲ್ಲ ಅಷ್ಟೇನೆ. ಸೊ ಪಿಕಾಕ್ ಡಿಸೈನ್ ಬರುತ್ತೆ ಇದು. ಪಿಕಾಕ್ ಲಕ್ಷ್ಮಿ ಮತ್ತೆ ಆ ಇದೊಂದು ಮಲ್ಟಿ ಕಲರ್ ಬಂದಿರುವಂತ ಒಂದು ಪ್ಯಾಟ್ರನ್ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ ಪ್ಲಾಸ್ಟಿಕ್ ಅಲ್ಲಿ ಸೀಲಿಂಗ್ ಮಾಡಿದ್ದಾರೆ. ಎರಡು ಸೈಡ್ ಕೂಡ ಸ್ಕ್ರೂ ಇದೆ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ ಇದು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ ಪೆಂಡೆಂಟು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ thousand four ninety one rupees, ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅದಕ್ಕೆ ಕಂಪೇರ್ ಮಾಡಿ ಫಿಫ್ಟಿ ರುಪೀಸ್ ಕಮ್ಮಿ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವುದೇ ಬೇಕು ಅನ್ನೋ ಕೂಡ ನೀವು ವಾಟ್ಸಪ್ನ ಮಾಡಿ ಆರ್ಡರ್ನ ಮಾಡ್ಕೋಬಹುದು. And guys guys first please ignore my hair style and my dull face. So ಇದು ನೋಡಿ ಈ ತರ ಬರುತ್ತೆ. ಅದು ಆಲ್ಮೋಸ್ಟ್ ಗೊತ್ತಿರುತ್ತೆ, ಬಟ್ ನಾನು ಕಮೆಂಟ್ ಹಾಕಿದ್ದಕ್ಕೆ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ವೇರ್ ಮಾಡಕ್ ಗೊತ್ತಾಗ್ತಿಲ್ವಲ್ಲ. ಸೊ ನಾನೇನು ಪರ್ಫೆಕ್ಟ್ ಅಲ್ಲ, ಬಟ್ ಮೊಹರ ಎಸ್ ಕಷ್ಟಪಟ್ಟು ವೇರ್ ಮಾಡಿದ್ದೀನಿ. ಸೊ ಇದು ನಮ್ಗೆ ಯಾರು ಹಾಕೊಡ್ತಾರೆ, ನಾವು ನೀಟಾಗಿ ಹಾಕೋಬೋದು. ಬಟ್ ನನಗೆ ನೀಟಾಗಿ ಹಾಕೊಳಕ್ ಬಂದಿಲ್ಲ. ಇದನ್ನ ನೀಟಾಗಿ ಇದೊಂಥರ ಹೇರ್ ಸ್ಟೈಲ್ ಮಾಡ್ಬಿಟ್ಟು ಹಾಕ್ತಾರೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅದು. ಸೊ ನಿಮಗೆ ರೆಂಟಲ್ ಪರ್ಪಸ್ಗೋಸ್ಕರ ನೋಡ್ತಿದ್ರು ಕೂಡ ನೋಡಿ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನು, ಪ್ಯಾಟರ್ನ್ ಅಂತೂ ಸಖತ್ ಯುನೀಕ್ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ ನಾನು ನನ್ನ ಶಾಪ್ಗೆ ಈ ತರ ತ್ರೀ ಲೇಯರ್ದು ತರಿಸಿದೆ first time and the best ಅಂತಾನೆ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ಬಂದಿದೆ. And price thousand one fifty rupees, ಸಾವಿರದ ನೂರ ಐವತ್ತು ರೂಪಾಯಿ. ನೀವು ರೆಂಟಲ್ ಪರ್ಪಸ್ಗೋಸ್ಕರ ಬೈ ಮಾಡ್ತೀವಿ ಅಂದ್ರೂ ಕೂಡ ನೀವು ಮಾಡ್ಕೋಬಹುದು. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಖಂಡಿತವಾಗೂ ಇದೆ. ಆ್ಯಂಡ್ ಆಲ್ಸೋ ನೀವೇನು ಪರ್ಸನಲ್ ಯೂಸಿಗೆ ನಾವು ಬೈ ಮಾಡ್ಕೋತೀವಿ ಅಂದ್ರೂ ಕೂಡ ನೀವು ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಸಾವಿರದ ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗಿದೆ. ಆ್ಯಂಡ್ ಮತ್ತೆ ಸಾಕಷ್ಟು ಜನ ನನ್ನ ಹತ್ರ ಪುಟ್ ಪುಟಾಣಿಯಾಗಿ ನೆತ್ತಿ ಬೊಟ್ಗಳನ್ನ, ಅಂದ್ರೆ ಬೈತಲೆ ಬೊಟ್ಗಳನ್ನ ಕೇಳ್ತಾ ಇದ್ರಿ ಅಲ್ವಾ. ಸೊ ಅವ್ರಿಗೋಸ್ಕರ ಅಂತ ಈ ತರ ಪುಟಾಣಿ ಬೈತಲೆ ಬೊಟ್ಗಳನ್ನ ತಂದಿದ್ದೀನಿ ನೋಡಿ. ಸೊ ಇದು ತುಂಬಾ ಬೇಗ ವೇರ್ ಮಾಡ್ಬೋದು. ಸೊ ಗೈಸ್, ಈ ತರ ಪುಟಾಣಿ ಆಗಿರುವಂತಹ ನೆತ್ತಿ ಬೊಟ್ಟು ಇದು ಬಂದ್ಬಿಟ್ಟು ನಿಮಗೆ just rupees one eighty rupees ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಒನ್ ಏಯ್ಟಿ ರುಪೀಸು. ಆದ್ರೆ ಒನ್ ಏಯ್ಟಿ ರುಪೀಸ್ ಯಾಕಪ್ಪ ಅಂತ ಅಂದ್ರೆ ನೀವು ಯಾವ್ದಾರು ಆರ್ಡರ್ನ ಬುಕ್ ಮಾಡ್ಕೊಂಡು ಅ- ಅದ್ರ ಜೊತೆ ತಗೋತೀರಾ ಅಂದ್ರೆ ಮಾತ್ರ ಇದು ಒನ್ ಏಯ್ಟಿ ರುಪೀಸ್ಗೆ ನಾನು ಕೊಡೋಕ್ಕಾಗುತ್ತೆ. Because ಇದಕ್ಕೆ ಸಪ್ರೇಟ್ ಶಿಪ್ಪಿಂಗ್ ಮಾಡಬೇಕು ಅಂದ್ರೆ ಖಂಡಿತವಾಗ್ಲೂ ನಂಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಯೂಶಲಿ ಇದಕ್ಕೆ ಜಾಸ್ತಿ ಪ್ರೈಸು ತೋರಿಸ್ತೀನಿ, but starting range one eighty rupees ಅಷ್ಟೇ ಇದು, ನೂರ ಎಂಬತ್ತು ರೂಪಾಯಿ. ಸೊ ತುಂಬಾ ಕ್ಯೂಟ್ ಆಗಿದೆ ಅಂಡ್ ತುಂಬಾ ಚೆನ್ನಾಗಿದೆ ಕೂಡ. ಇದ್ರಲ್ಲಿ ಒನ್ ಪೀಸ್ ಇದೆ. ಅಂಡ್ ಇನ್ನೊಂದು ನಿಮಗೆ ಫುಲ್ ಪ್ಲೇನ್ ಗೋಲ್ಡ್ ಅಲ್ಲಿ ಬೇಕು ಅಂದ್ರೆ ಸೊ ಇದೊಂದು ಈ ತರ ಬರುತ್ತೆ ಪ್ಲೈನ್ ಗೋಲ್ಡ್ ಅಲ್ಲಿ. ಸಿ, ಇದು ಬಂದ್ಬಿಟ್ಟು ನಿಮ್ಗೆ ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಬರುತ್ತೆ. ಅಂಡ್ ಇದು ತ್ರೀ ಡಿ ಅಲ್ಲಿ ಗುಂಡಿನ ಟೈಪ್ ಅಲ್ಲಿ ಬರುವಂತದ್ದು, ತುಂಬಾ ಕ್ಯೂಟ್ ಆಗಿದೆ. ಅಂಡ್ ಇದು ಲಕ್ಷ್ಮಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಕೂಡ ಒನ್ ಏಯ್ಟಿ ರುಪೀಸ್ ಆಗುತ್ತೆ. ಬಟ್ ನಾನು ಹೇಳ್ತಿದ್ದೀನಿ ಮಾಂಟಿಕಗಳು ಕಮ್ಮಿ ಪ್ರೈಸ್, because ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ, ನೀವು ನೋಡ್ತಿದ್ರೆ ಗೊತ್ತಾಗ್ತಾ ಇರುತ್ತೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಬಟ್ ಕಮ್ಮಿ ಪ್ರೈಸ್ because ನೀವು ಆರ್ಡರ್ ಜೊತೆಗೆ ನೀವು ತಗೋತೀರಾ ಅಂದ್ರೆ ಮಾತ್ರ ಸಪ್ರೇಟ್ ಆಗಿ ಶಿಪ್ಪಿಂಗ್ ಮಾಡ್ಬೇಕು ಅಂತ ನಿಜವಾಗೂ ಕಷ್ಟ ಆಗುತ್ತೆ. ಅಂಡ್ ಇದಕ್ಕೆ ಸ್ವಲ್ಪ ದೊಡ್ಡದಾಗಿರೋದು ಬೇಕು ಅಂದ್ರೆ ಇದು ಇದು ನೋಡಿ, ಇದು ಚೆನ್ನಾಗಿದೆ. ಸೊ ನಿಮ್ಮ ಫಂಕ್ಷನ್ಗೆ ನೀವು ಯಾವ ತರ ವೇರ್ ಮಾಡ್ತೀರಾ ಅದನ್ನ ನೋಡ್ಬಿಟ್ಟು ತಗೋಬಹುದು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಗಂಡ ಬೆರುಂಡ ಬರುತ್ತೆ, ಅದೇ ತರ ಸ್ಟೈಲ್ ಅಲ್ಲಿ ಬಂದು ಆಗಿರುವಂತದ್ದು ಮಲ್ಟಿ ಕಲರ್. ನೀವು ಈ ಕಲರ್ನ ತಗೊಂಡ್ರೆ ಎಲ್ಲಾ ತರ ಸ್ಯಾರೀಸ್ಗೂ ನೀವು ಆರಾಮ್ಸಿ ಸೂಟ್ ಆಗುತ್ತೆ. ಇದು ಎಲ್ಲಾ ತರ ಫಂಕ್ಷನ್ ವೆಕೇಶನ್ಸ್ಗೂ ಸೂಟ್ ಆಗುತ್ತೆ. ಇದು ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಗೈಸ್, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಬಂದ್ಬಿಟ್ಟು ನಿಮ್ಗೆ ಆರ್ಡರ್ ಜೊತೆ ತಗೋತೀರಾ ಅಂದ್ರೆ ಮಾತ್ರ ಇಷ್ಟು ಪ್ರೈಸ್ ಸಿಗುತ್ತೆ. ಅಂಡ್ ಏಡಿ ಸ್ಟೋನ್ ಅಲ್ಲಿ ನೀವು ಲಕ್ಷ್ಮಿ ಡಿಸೈನ್ ನ ಕೇಳ್ತಾ ಇದ್ರಿ ಅಲ್ವಾ, ಸಿ ಈ ತರ ಕಾಣಿಸುತ್ತೆ ಅಂತ ನಾನು ಜಸ್ಟ್ ಸುಮ್ನೆ ವೇರ್ ಮಾಡಿ ತೋರಿಸ್ತಾ ಇರೋದು ಗೈಸ್. ಇದು ಇನ್ನ ನೀಟಾಗಿ ಕಾಣಿಸುತ್ತೆ, ಬಟ್ ನಂಗೆ ಅಷ್ಟು ನೀಟಾಗಿ ಹಾಕೊಳಕ್ ಬರ್ತಾ ಇಲ್ಲ ಅಷ್ಟೇನೆ. Because ಯಾರಾದ್ರು ವೇರ್ ಮಾಡಿಸಿದ್ರೆ ಹಾಕೋಬಹುದು, ಬಟ್ ಟೈಮ್ ಇದ್ರೆ ನಾವು ಕನ್ನಡಿ ನೋಡ್ಕೊಂಡು ಹಾಕೋತೀವಿ, ಹಾಕೋಬಹುದು. ಸೊ ಸಿ ಇದು ಲಕ್ಷ್ಮಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದೆಲ್ಲ ಪ್ಯೂರ್ ಪ್ಯೂರ್ ಏಡಿ ಸ್ಟೋನ್ಸ್ ಅಲ್ಲಿ ಇರುತ್ತೆ ಲಕ್ಷ್ಮಿದು. ಪ್ರೈಸ್ ಇದು ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ, ನಾನೂರ ಐವತ್ತು ರೂಪಾಯಿ. ಸಿಂಗಲ್ ತಗೋತೀರಾ ಅಂದ್ರೆ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ನೀವೇನಾದ್ರು ಜ್ಯುವೆಲ್ರಿ ಜೊತೆ ತಗೋತೀರಾ ಅಂದ್ರೆ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳಿದಂತ ಒಂದು ಪ್ಯಾಟರ್ನ್ ಕಲೆಕ್ಷನ್ಸ್ ಇದೆಲ್ಲಾನು ಕೂಡ. And one more beautiful. So ಇದು ಸೆಂಟರ್ ಡ್ರಾಪ್ ಇದೆಯಲ್ಲ, ಈ ಡ್ರಾಪ್ ಇರೋದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ಅಂಡ್ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ಸೊ ಇದನ್ನು ಕೂಡ ಅಷ್ಟೇ four fifty rupees free shipping. Separate ತಗೋತೀರಾ ಅಂದ್ರೆ five fifty rupees free shipping. Jewels ಜೊತೆ ತಗೊಂಡ್ರೆ four fifty rupees free shipping ಆಗುತ್ತೆ. ಅಂಡ್ ಎಸ್, ಎಲ್ಲ ತರದ್ದು ತೋರಿಸಿದಿನ. ಹ್ಮ್ ಇದೊಂದು ಗ್ರೀನ್ ಬಂದಿದೆ ಇನ್ನ. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಇದು ಕೂಡ ಒನ್ ಏಯ್ಟಿ ರುಪೀಸ್ ಆಗುತ್ತೆ. One eighty rupees free shipping ಆಗುತ್ತೆ. ಅಂಡ್ ಡಾರ್ಕ್ ಗ್ರೀನ್ ಅಲ್ಲಿ ಬೇಕು ಅಂದ್ರೆ ಇದು ಬಂದ್ಬಿಟ್ಟು ನಿಮಗೆ four fifty rupees free shipping ಆಗುತ್ತೆ. ಸೊ ಇದು dark green. So dark green ಅಲ್ಲಿ ಬರುವಂತ ಒಂದು beads four fifty rupees free shipping ಆಗುತ್ತೆ.
ನೆಕ್ಸ್ಟ್ ಲೆಂತಿ ಆಗ್ತಿದೆ ಅಂತ ಅನ್ಕೋತೀನಿ ಇವತ್ತು ವಿಡಿಯೋ, ಬಟ್ ತುಂಬಾ ಜನ ರಿಕ್ವೆಸ್ಟ್ ಮಾಡಿದಲ್ಲ ಒಂದೇ ವಿಡಿಯೋಲಿ ತೋರಿಸ್ಬೇಡ ಅಂತ ಅಷ್ಟೇ. ಸೊ ಇದು ಒನ್ ಮೋರ್ ಬೈತಲೆ ಬೊಟ್ಟು. ಸೊ ಇದು ತುಂಬಾ ಕ್ಯೂಟ್ ಆಗಿದೆ. ಸೊ ಇಲ್ಲಿ ನೋಡಿ ಲೇಯರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಪಿಕಾಕ್ ಡಿಸೈನ್ ಇರುವಂತದ್ದು ಕ್ರಿಸ್ಟಲ್ ಅಲ್ಲಿ. So price four fifty rupees ಆಗುತ್ತೆ. ಸೊ ಎಲ್ಲ ಕೂಡ ಪ್ಯೂರ್ ಎಡಿ ಸ್ಟೋನ್ಸ್ ಗೈಸ್. ನೀವು ಯಾರೇ ಆಗಿರ್ಬೋದು ತಗೊಂಡು ಚೆಕ್ ಮಾಡಿ ನನ್ಗೆ ಹೇಳ್ಬೋದು, ಪ್ಯೂರ್ ಪ್ಯೂರ್ ಅಲ್ಲ ಮ್ಯಾಮ್, ಒನ್ ಪರ್ಸೆಂಟ್ ಕೂಡ ಅದು ಪ್ಯೂರ್ ಅಲ್ಲ ಅನ್ನೋ ರಿಟರ್ನ್ ತಗೊಂಡ್ಬಿಡ್ತೀನಿ. ಪ್ಯೂರ್ ಎಡಿ ಸ್ಟೋನ್ಸ್ ಇದೆಲ್ಲ ಕೂಡ. ಈವನ್ ಸಿ ಝೆಡ್ ಸ್ಟೋನ್ ಕೂಡ ಅಲ್ಲ, ಪ್ಯೂರ್ ಪ್ಯೂರ್ ಎಡಿ ಸ್ಟೋನ್ಸ್ ಇದೆಲ್ಲ. ಸಿ ಝೆಡ್ ಸ್ಟೋನ್ ನೋಡಕ್ ಇದೇ ತರ ಇರುತ್ತೆ, ಬಟ್ ಇಷ್ಟು ಕ್ವಾಲಿಟಿ ಇರಲ್ಲ. ಸೊ ಪ್ಯೂರ್ ಎಡಿ ಸ್ಟೋನ್ ಇದೆಲ್ಲ ಆಗಿರುತ್ತೆ. ಓಕೆ, ಅಂಡ್ ಗೈಸ್ ಇದು ಮಾಟಲ್ ಲಾಸ್ಟ್ ಒನ್ ಪೀಸ್ ಉಳ್ಕೊಂಡಿದೆ ಇನ್ನ. ಸೊ ಇದು ಬಂದ್ಬಿಟ್ಟು ಈ ತರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿ ಕಾಣಿಸ್ತಿದ್ಯಾ? ಸೊ ನನ್ನ ಪುಟಾಣಿ ಇಯರಿಂಗ್ಸ್. ಸೊ ನಾನು ಇಯರಿಂಗ್ಸ್ ತೆಗೆದು ಹಾಕಿ ತೋರ್ಸೋಕೆ ತುಂಬಾ ಲೇಟ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ತ್ರೀ ಲೇಯರ್ ಅಲ್ಲಿ ಬರುವಂಥದ್ದು. ಸೊ ನೀವು ಇನ್ನ ನೀಟಾಗಿ ವೇರ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕೂಡ ಅಷ್ಟೇ, ನಾನು ಆಲ್ರೆಡಿ ಇದನ್ನ ಒಂದು ವಿಡಿಯೋದಲ್ಲಿ ತೋರಿಸಿ ಸೇಲ್ ಆಗಿದೆ. ಲಾಸ್ಟ್ ಒನ್ ಪೀಸ್ ಅವೈಲಬಲ್ ಇದೆ, ಹಾಗಾಗಿ ಮತ್ತೆ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ತ್ರೀ ಲೇಯರ್ ಬಂದಿರುವಂಥದ್ದು. So price thousand two fifty rupees, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ತುಂಬಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಕ್ವಾಲಿಟಿ ವೈಸ್ ಸಖತ್ ಅಮೇಸಿಂಗ್ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಕೂಡ ಮುಗಿಸಿದೀನಿ. I hope ಇವತ್ತು ತೋರಿಸುವಂತ ಪ್ರತಿಯೊಂದು ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ ಹೊಸ adyajewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.